ಸ್ವಾಭಾವಿಕವಾಗಿ ನೀವು ಬೇಸಿಗೆ ರಜದಲ್ಲಿ ಬೇರೆ ಊರಿಗೆ ಹೋದಾಗ ಅಥವಾ ನಿಮ್ಮ ಸ್ನೇಹಿತರು ಅಥವಾ ನೀವು ಬೇರೆ ಕಡೆ ಮದುವೆಗೆ ಹೋದಾಗ ಸ್ವಾಭಾವಿಕವಾಗಿ ನೀವು ಹೇಳ್ತೀರಾ ಎಲ್ಲಿಂದ ಬಂದಿದ್ದೀರಾ ಅಂದ್ರೆ ಶಿವಮೊಗ್ಗ ಅಂತ ಹೇಳ್ತೀರಾ. ಇನ್ನೊಬ್ರು ಎಲ್ಲೋ ದಾವಣಗೆರೆಯಿಂದ ಬಂದಿರ್ತಾರೆ, ಬೆಂಗಳೂರು, ಚಿಕ್ಕಮಗಳೂರು, ಚಾಮರಾಜನಗರ ಆ ರೀತಿ ಬಂದಿರ್ತಾರೆ. ಸೊ ಹುಡುಗರು ಕೇಳ್ತಾರೆ, ನೀವು ಶಿವಮೊಗ್ಗದವರು, ಶಿವಮೊಗ್ಗದಲ್ಲಿ ಅದೇನಿದೆ, ಬೆಂಗಳೂರಿಗಿಂತ ದೊಡ್ಡದೇನಿದೆ, ನಮ್ಮೂರೇ ದೊಡ್ಡದು ಅಂತಾರೆ. ಮೈಸೂರಿನವರು ಇಲ್ಲ, ಇದು ಮಹಾರಾಜರು ಇರುವ ಊರು, ಹಾಗಾಗಿ ಮೈಸೂರೇ ದೊಡ್ಡದು ಅಂತದೆ. ಸೊ ಅವಾಗ ನೀವುಗಳೇನು ಹೇಳ್ತೀರಾ, ಶಿವಮೊಗ್ಗ ಯಾವ್ದಕ್ಕೆ ಶ್ರೇಷ್ಠ ಅಥವಾ ಎಲ್ಲದಕ್ಕಿಂತ ಮಿಗಿಲಾದ್ದು ಶಿವಮೊಗ್ಗ ಅನ್ಲಿಕ್ಕೆ ಒಂದಿಷ್ಟು ಅಂಕಿಅಂಶಗಳು ಹೇಳ್ಬೇಕಾಗ್ತದೆ, ಇಲ್ಲ ಏನೋ ಒಂದು ಹೊಸದು ಹೇಳ್ಬೇಕಲ್ಲ. ಅದು ಮತ್ತೆ ಕಟ್ಟುಕತೆಗಳಾಗಿರ್ಬಾರ್ದು, ಅದು ದಾಖಲೆ ಆಗಿರ್ಬೇಕು. ತುಂಬಾ ಜನಕ್ಕೆ ಅದು ಗೊತ್ತಿಲ್ಲ. ಒಂದು ನಾವು ಶಿವಮೊಗ್ಗದ ಬಗ್ಗೆ ಹೇಳ್ತಾ ಹೋದ್ರೆ ಬಹುಶಃ ಒಂದು ದಿನ ಸಾಲದು, ಎಲ್ಲದ್ರೊಳಗೂ ನಾವು ಮುಂದಿದ್ದೀವಿ ಗೊತ್ತಾ. ಈಗಿಂದಲ್ಲ, ರಾಜರ ಕಾಲದಿಂದನೂ ನಾವು ಸಾಕಷ್ಟು ವಿಷಯಗಳಲ್ಲಿ ಶ್ರೇಷ್ಠ ಆಗಿದ್ದೀವಿ, ಇವತ್ತು ಇದ್ದೀವಿ, ಮುಂದೂ ಇರ್ತೀವಿ. ನೋಡಿ, ಇವತ್ತು ನಾವು ಕನ್ನಡದಲ್ಲಿ ಮಾತಾಡ್ತಾ ಇದೀವಿ, ನಮ್ಮ ಮಾತೃಭಾಷೆ ಕನ್ನಡ. ಕನ್ನಡದ ಮೊಟ್ಟ ಮೊದಲ ರಾಜಮನೆತನ ಏನು ಕದಂಬ ಅಂತ ಹೇಳ್ತೀವಿ. ಎಲ್ಲರೂ ಬಹುಶಃ ರಾಜ್ಕುಮಾರ್ ಅವರ ಸಿನಿಮಾ ನೋಡಿರ್ತೀರ, ಮಯೂರ ವರ್ಮ ಹೇಗೆ ಮಯೂರ ಶರ್ಮಾ ಆದ ಅಂತ ಹೇಳಿ ಅಂತ. ಸೊ ಕನ್ನಡ, ನಾವು ಇವತ್ತೇನು ಕನ್ನಡ ಮಾತಾಡ್ತಾ ಇದೀವಿ, ಇದಕ್ಕೆ ಮೂಲ ಏನು ಕದಂಬರಿದ್ದಾರೆ, ಅವರ ಮೂಲ ಏನಿದೆ ಅದು ತಾಳಗುಂದ, ಅದಿರೋದೆಲ್ಲಿ ಅಂದ್ರೆ ಶಿವಮೊಗ್ಗದಲ್ಲಿ. ಸೊ ಹಾಗಾಗಿ ಕನ್ನಡ ಹಾಗೂ ಕರ್ನಾಟಕಕ್ಕೆ ಮೂಲ ಯಾವ ಊರು, ಯಾವ ಜಿಲ್ಲೆ ಅಂದ್ರೆ ಶಿವಮೊಗ್ಗ. ನೋಡಿ, ಇಲ್ಲಿಂದನೇ ಪ್ರಾರಂಭ ಆಗ್ತದೆ ಕರ್ನಾಟಕದ ನಾವು ಇತಿಹಾಸ ಹೇಳಿಕ್ ಹೋದ್ರೆ. ನೋಡಿ, ಪರಿಸರ ಬಹಳ ಚೆನ್ನಾಗಿರ್ಬೇಕು. ಪರಿಸರ ಚೆನ್ನಾಗಿತ್ತು ಅಂದ್ರೆ ನೀವು ಅಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ಒಳ್ಳೆ ಚೆನ್ನಾಗಿ ಓದ್ಬೋದು. ಇದು ಬಹಳ ಒಳ್ಳೆಯ ಪರಿಸರ. ಪಶ್ಚಿಮ ಘಟ್ಟ ಅಥವಾ ಸಹ್ಯಾದ್ರಿ ಏನಂತೀವಿ, ಅದರ ತಪ್ಪಲಿನಲ್ಲಿರುವ ಈ ಊರಲ್ಲಿ ಬಹಳ ಒಳ್ಳೆಯ ಪರಿಸರ ಇದೆ. ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ, ಕೇವಲ ರಾಜ್ಯ ಅಲ್ಲ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಬೀಳುವ ಮಳೆ ಪ್ರದೇಶ ಯಾವುದು ಅಂದ್ರೆ ಅದರೊಳಗೆ ಆಗುಂಬೆ ಇದೆ, ಯಡೂರಿದೆ, ಹುಲಿಕಲ್ಲಿದೆ. ಇವೆಲ್ಲ ಇರೋದೆಲ್ಲಿ? ಶಿವಮೊಗ್ಗದಲ್ಲಿ. ನೋಡಿ, ಶಿವಮೊಗ್ಗ ಯಾಕೆ ಬೇಕು ಅಂದ್ರೆ ಇದಕ್ಕೆ ಬೇಕು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಹಿಡ್ಕೊಂಡಾಗ ಮೊಟ್ಟ ಮೊದಲ ಟ್ರೈನ್ಗಳು ಎಲ್ಲಿ ಪ್ರಾರಂಭ ಆದವು? ಶಿವಮೊಗ್ಗದಲ್ಲಿ. ಅದರೊಳಗೆ ವಿಶೇಷ ಏನಂದ್ರೆ ಇಲ್ಲಿ ಸರ್ಕಾರಿ ಟ್ರೈನ್ಗಳಿರಲಿಲ್ಲ, ಮೊದಲು ಪ್ರಾರಂಭ ಆಗಿದ್ದು ಪ್ರೈವೇಟ್ ಟ್ರೈನ್ಗಳು. ಯಾವಾಗ ಅಂದ್ರೆ 1870ರಲ್ಲಿ ಶಿವಮೊಗ್ಗ, ಕುಂಸಿ, ಅರಸಾಳು ಇಲ್ಲೆಲ್ಲ ಪ್ರೈವೇಟ್ ಟ್ರೈನ್ಸ್ಗಳು ಮಾಡಿದ್ರು ಅವರು. ಅವರು ಇಲ್ಲಿ ಬಿಟ್ಟು ಹೋದ್ಮೇಲೆ 1900ರಲ್ಲಿ ಬಿಟ್ಟು ಹೋದಾಗ ಇದನ್ನ ಮೈಸೂರು ರಾಜ್ಯಕ್ಕೆ ಕೊಟ್ಟಾಗ ಅವರು ಇದನ್ನ ಜನಕ್ಕೆ, ಸಾರ್ವಜನಿಕರು ಓಡಾಡಲಿಕ್ಕೆ ಟ್ರೈನ್ ಮಾಡ್ತಾರೆ. ಆಮೇಲೆ ಟ್ರಾಮ್ ವೇ ಅಂತ ಕೇಳಿರ್ತಾರೆ, ಈಗ ಅದು ಇರಲ್ಲ. ಕೋಲ್ಕತ್ತಾಕ್ಕೆ ಹೋದಾಗ ನೀವು ಸಾಕಷ್ಟು ಜನ ನೋಡಿರ್ತಾರೆ ಟ್ರಾಮ್ ವೇ ಅಂತೇಳಿ. ಸೊ ಈ ಟ್ರಾಮ್ ವೇಗಳು ಎಲ್ಲಿ ಮೊಟ್ಟ ಮೊದಲ ಬಾರಿಗೆ ಶುರುವಾಗಿದ್ದು ಅಂದ್ರೆ ಅದು ಮತ್ತೆ ಶಿವಮೊಗ್ಗನೇ.
ಶಿವಮೊಗ್ಗದ ಭದ್ರಾವತಿ, ಉಂಬ್ಳೆಬೈಲು, ನಮ್ಮ ಎಡೆಹಳ್ಳಿ ಅಥವಾ ಎನ್ಆರ್ಪುರ ಏನಂತೀವಿ ಆ ಭಾಗದಲ್ಲಿ ಟ್ರಾಮ್ವೇ ಮೊದಲು ಶುರುವಾಗಿತ್ತು. ನೋಡಿ, ಅದಕ್ಕೂ ಶಿವಮೊಗ್ಗನೇ ಕಾರಣಕರ್ತ. ಅತಿ ಹೆಚ್ಚು ಅಭಯಾರಣ್ಯಗಳಿರುವ ಜಿಲ್ಲೆ ಯಾವುದು ಅಂದ್ರೆ ಅದು ಶಿವಮೊಗ್ಗನೇ. ಎಷ್ಟು ಜನಕ್ಕೆ ಗೊತ್ತು ಗೊತ್ತಿಲ್ಲ. ನಮ್ಮಲ್ಲಿ 5 ಅಭಯಾರಣ್ಯಗಳಿದಾವೆ. ಯಾವ್ದು ಅಂತ ಹೇಳ್ತೀರಾ? ಮೂಕಾಂಬಿಕೆ ಅಭಯಾರಣ್ಯ, ಶರಾವತಿ, shivamogga, ಹೊಸನಗರ ಹಾಗೂ ತೀರ್ಥಹಳ್ಳಿ ಇವೆ ಮೂರಕ್ಕೂ ವ್ಯಾಪಿಸುವ ಶೆಟ್ಟಿಹಳ್ಳಿ ಇರ್ಬೋದು. ಭದ್ರಾ ಯಾಕೆಂದ್ರೆ ಉಂಬ್ಳೆಬೈಲು shivamogga ತಾಲೂಕಿಗೆ ಬರ್ತದೆ. ಅದೇ ರೀತಿ ಈ ಭಾಗದಲ್ಲಿ ಸೋಮೇಶ್ವರ. ನೋಡಿ, 5 ಅಭಯಾರಣ್ಯದಲ್ಲಿ ನಿಮ್ಗೆ ಈ ಕರ್ನಾಟಕದಲ್ಲಿ ಎಲ್ಲಿ ಹೋದ್ರೂ 5 ಅಭಯಾರಣ್ಯಗಳು ಸಿಗಲ್ಲ. ಆಯ್ತು, ಇದನ್ನು ಬಿಟ್ಟು ಬಿಡಿ. ಒಂದು ಜೂ ಇದೆ ತ್ಯಾವರೆಕೊಪ್ಪದಲ್ಲಿ, ಅದ್ರ ಜೊತೆಗೆ ಮತ್ಸ್ಯಧಾಮಗಳಿದಾವೆ. ಮತ್ಸ್ಯ ಅಂದ್ರೆ ಏನು? ಮೀನು. ಎಲ್ಲಿ ಚಿಪ್ಪಲಗುಡ್ಡೆ ನೋಡಿದೀರಾ? ಮತ್ತೂರು, ಹೊಸಹಳ್ಳಿ, ಅಲ್ಲೂ ಸಹ ಮತ್ಸ್ಯಧಾಮಗಳಿದಾವೆ. ಪಕ್ಷಿಧಾಮ ಗುಡುವಿಯಲ್ಲಿದೆ, ಮಂಡಗದ್ದೆಯಲ್ಲಿದೆ. ನೋಡಿ, ಇಷ್ಟೆಲ್ಲ ನಿಮ್ಗೆ ಯಾವ ಜಿಲ್ಲೆಯಲ್ಲೂ ಸಿಗಲ್ಲ. ಸಿಗದೆಲ್ಲಿ ನಿಮ್ಗೆ ಶಿವಮೊಗ್ಗದಲ್ಲೇ. ಸೊ ನೀವು ಬೇರೆ ಕಡೆ ಹೋದಾಗ ಹೇಳ್ಬೋದು ನಾವು ಶಿವಮೊಗ್ಗದಿಂದ ಬಂದಿದ್ದೆ, ಯಾಕಂದ್ರೆ ನಮ್ಮಲ್ಲಿ ಎಲ್ಲವೂ ಇದೆ ಅಂತ ಹೇಳಿ. ಅಷ್ಟು ನಾವು ಪ್ರಸಿದ್ಧ ಇರೋರು. ನಾವು ಈ ಇತಿಹಾಸವನ್ನು ನೋಡಿದಾಗ ಮೊಟ್ಟ ಮೊದಲ ಬಾರಿಗೆ ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡವ್ರು ಯಾರು? ಏನ್ ಸರ್, ನಮ್ಮ ಶಿಕಾರಿಪುರದ ಈಸೂರು ಅವ್ರು ಅಲ್ಲಿ ಬೋರ್ಡ್ ಹಾಕ್ತಾರೆ, ನಾವು ಸ್ವತಂತ್ರ ಗ್ರಾಮ, ಇಲ್ಲಿ ಯಾರು ಬರ್ಬೇಕಾಗಿಲ್ಲ ಅಂತೇಳಿ. ನೋಡಿ, ಎಷ್ಟು ಪ್ರಸಿದ್ಧ ಇದೆ ನಮ್ಮ shivamogga ಜಿಲ್ಲೆ ಅಂತೇಳಿ. ಸೊ ಅಂತ ಜಿಲ್ಲೆಯವರು ನೀವು ಅಂದ್ರೆ ನೀವು ಯಾವ ಮಟ್ಟಕ್ಕೆ ನೀವು ಹೋಗ್ಬೇಕು ಅಂತೇಳಿ ಅಂತ. ಪಶ್ಚಿಮ ಘಟ್ಟ ಅಂದ್ಕೂಡಲೇ ಸ್ವಾಭಾವಿಕವಾಗಿ ಇದು ನೀರಿನ ತೊಟ್ಟಲು, ಅಂದ್ರೆ ಎಲ್ಲ ನೀರಿನ ಉಗಮ ಆಗೋದು ಈ ಪಶ್ಚಿಮ ಘಟ್ಟ ಸಹ್ಯಾದ್ರಿಯಲ್ಲಿ. ಹಾಗಾಗಿ ನಮ್ಮ ಅಕ್ಕಪಕ್ಕದಲ್ಲಿ ನಾವು ಎಲ್ಲಿ ಹೆಜ್ಜೆ ಇಟ್ರು ನಿಮ್ಗೆ ಹೊಳೆ ಇರ್ಬೋದು, ನದಿ ಇರ್ಬೋದು, ಹಳ್ಳ ತೊರೆಗಳು ಸಿಗ್ತಾವ ನಿಮ್ಗೆ. ತುಂಗ ಇರ್ಬೋದು, ಇಲ್ಲೇ ಪಕ್ಕದಲ್ಲಿ ಹುಟ್ಟುವ ಮಾಲತಿ ಇದೆ, ವರಾಹಿ ಇಲ್ಲೇ ಹುಟ್ಟೋದು. ಹಾಗಾಗಿ ನೋಡಿ, ಅತಿ ಹೆಚ್ಚು ಆಣೆಕಟ್ಟು ಇರುವ ಜಿಲ್ಲೆ ಯಾವುದು ಅಂದ್ರೆ ಮತ್ತೆ shivamogga. ಎಷ್ಟು ಅಣೆಕಟ್ಟುಗಳಿರ್ಬೋದು? ಯಾರು ಮೇಡಮ್ ಯಾರೋ ಒಬ್ರು ಹೇಳ್ತೀರಾ? ದೊಡ್ಡ ಅಣೆಕಟ್ಟು ಸಹಿತ ಸಣ್ಣ ಅಣೆಕಟ್ಟಲ್ಲಿ ಹಿಡ್ಕೊಂಡ್ರೆ ನಮ್ಮ shivamogga ಜಿಲ್ಲೆಯಲ್ಲಿ 27 ಅಣೆಕಟ್ಟುಗಳಿದ್ದಾವೆ. ನಾವು ಅಲ್ಲಿ ದೊಡ್ಡ ದೊಡ್ಡದು ಹೇಳ್ತೀವಿ, ಸಣ್ಣ ಪುಟ್ಟದು ಯಾರಿಗೂ ಲೆಕ್ಕಕ್ಕೆ ಬರಲ್ಲ. 27 ಅಣೆಕಟ್ಟುಗಳಿದಾವೆ ಅಂದ್ರೆ ಸ್ವಾಭಾವಿಕವಾಗಿ ಮುಳುಗಡೆನೂ ನಮ್ಮಲ್ಲೇ ಜಾಸ್ತಿ ಇರ್ತದೆ. ಇದನ್ನ ಯಾರು ಹೇಳ್ಬೇಕಾಗಿಲ್ಲ. ಎಷ್ಟು ಅಂತ ಮುಳುಗಡೆ ಅಂದ್ರೆ ದೇಶ, ರಾಜ್ಯದ ಹೇಳ್ತಾ ಇಲ್ಲ ನಾನು, ಇಡೀ ಭಾರತವನ್ನು ಹಿಡ್ಕೊಂಡಾಗ ಅತಿ ಹೆಚ್ಚು ಒಂದೇ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಣೆಕಟ್ಟಿರೋದು ಶಿವಮೊಗ್ಗದಲ್ಲಿ, ಅತಿ ಹೆಚ್ಚು ಮುಳುಗಡೆ ಕ್ಷೇತ್ರ ಇರೋದು ಶಿವಮೊಗ್ಗದಲ್ಲಿ. ಕೇವಲ ಶರಾವತಿದನ್ನು ನಾವು ಗಣನೆಗೆ ತೆಗೆದುಕೊಂಡಾಗ 325 ಚದರ ಕಿಲೋಮೀಟರ್ ಮುಳುಗಡೆ ಆಗಿದೆ. ಇದು ಎಷ್ಟು ದೊಡ್ಡ ವ್ಯಾಪ್ತಿ ಅಂದ್ರೆ, ನೀವು ಯಾರು ಹುಡುಗರು ಮನೆಗೆ ಹೋಗಿ ಅಥವಾ ಶಿಕ್ಷಕರು ಪೋಷಕರು ಮನೆಗೆ ಹೋದಾಗ ದೇಶಗಳ ಒಂದು ಲೀಸ್ಟ್ ತೆಗೆದಾಗ ಅತಿ ಸಣ್ಣ ರಾಷ್ಟ್ರ ಯಾವುದು ಅಂತ ಬಂದಾಗ ವ್ಯಾಟಿಕನ್ ಸಿಟಿ ಅಂತ ಬರ್ತದೆ, ಒಂದು 49 ಚದರ ಮೀಟರ್. ಅದೇ ರೀತಿ ಕೆಳಗಡೆಯಿಂದ 10ನೇ ಸ್ಥಾನಕ್ಕೆ ಬಂದಿದ್ದು ಮೌರಿಷಿಯಸ್ ಅಂತೇಳಿ, ನಮ್ಮ ಪಕ್ಕದಲ್ಲೇ ಇದೆ. ಮೌರಿಷಿಯಸ್ಗೆ ಸಾಕಷ್ಟು ಜನ ಪ್ರವಾಸಕ್ಕೆ ಹೋಗ್ತಾರೆ, ಒಂದು 300 ಚದರ ಕಿಲೋಮೀಟರ್. ಅಂದ್ರೆ ಒಂದು ಮೌರಿಷಿಯಸ್ ಅದ್ರ ಜೊತೆಗೆ ಒಂದು ಅರ್ಧ ವ್ಯಾಟಿಕನ್ ಸಿಟಿ ಕೇವಲ ಶರಾವತಿ ಒಳಗೆ ಮುಳುಗಡೆ ಆಗಿದೆ. ಇನ್ನು ವಾರಾಹಿ ಮುಳುಗಡೆ, ಇವು ಉಳಿದಿದ್ದೆಲ್ಲ ತಗೊಂಡ್ಬಿಟ್ವಿ ಅಂದ್ರೆ ಒಂದು 2 ರಾಷ್ಟ್ರಗಳು ಮುಳುಗಡೆ ಆಗಿದೆ ನಮ್ಮ ಜಿಲ್ಲೆಯಲ್ಲಿ.
ಅಂದ್ರೆ ಅಂತಹ ಒಂದು ಪ್ರಸಿದ್ಧ ಕ್ಷೇತ್ರ. ಅತಿ ಹೆಚ್ಚು ವಿದ್ಯುತ್ತನ್ನು ನೀಡಿದ ಜಿಲ್ಲೆ ಯಾವುದು ಅಂದ್ರೆ ಮತ್ತೆ ಶಿವಮೊಗ್ಗ. ಅದಕ್ಕೆ ಶರಾವತಿನೇ ಒಂದು ಉದಾಹರಣೆ. ಏಷ್ಯಾದ ಅತಿ ಹೆಚ್ಚು ವಿದ್ಯುತ್ತನ್ನು ಕಡಿಮೆ ಖರ್ಚಿನಲ್ಲಿ ಉತ್ಪಾದನೆ ಮಾಡಿದ ಶ್ರೇಯಸ್ ಯಾವ್ದಕ್ಕೆ ಹೋಗ್ತದೆ ಅಂದ್ರೆ ಶರಾವತಿ ನದಿಗೆ ಹೋಗ್ತದೆ. ಅದು ಸಹ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ನಮ್ಮ ಇಡೀ ರಾಜ್ಯದಲ್ಲಿ ಅಥವಾ ನೀವು ಭಾರತದ ತಗೊಂಡಾಗ ಒಂದೇ ಜಾಗದಲ್ಲಿ 5 ನದಿಗಳು ಹುಟ್ಟುವ ಸ್ಥಳ ಎಲ್ಲಾರು ಇದೆ ಅಂದ್ರೆ ಅದು ನಮ್ಮ ಕೇವಲ ಶಿವಮೊಗ್ಗದಲ್ಲಿದೆ. ಹುಂಚದ ಹತ್ರ ಒಂದು ಬಿಲ್ಲೇಶ್ವರ ಗುಡ್ಡ ಅಂತ ಇದೆ, ಅಲ್ಲಿ 5 ನದಿಗಳು ಹುಟ್ಟುತ್ತವೆ. ಕುಶಾವತಿ, ಕುಮುದವತಿ, ಹರಿದ್ರಾವತಿ, ಶರ್ಮನ್ವತಿ, ಶರ್ಮಣಾವತಿ ಅಂತೇಳಿ. ನೋಡಿ, 5 ನದಿಗಳು ಹುಟ್ಟೋ ಸ್ಥಳ ಎಲ್ಲಿದೆ ಅಂದ್ರೆ ಅದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ. ಹಾಗಾಗಿ ಎಲ್ಲರೂ ತಾವು ಶಿವಮೊಗ್ಗದಲ್ಲಿ ಹುಟ್ಟಿದ್ದೀರಾ, ಮಲೆನಾಡಲ್ಲಿ ಹುಟ್ಟಿದ್ದೀರಾ. ಹಾಗಾಗಿ ಈ ನೆಲದ ಆ ಶಕ್ತಿನೇ ಆ ಥರ ಇದೆ ನಿಮ್ಗೆ. ಇಲ್ಲಿ ಹೋರಾಟ ಮಾಡಿರುವ ಒಂದು ಅತಿ ಹೆಚ್ಚು ಮುಖ್ಯಮಂತ್ರಿಗಳು ನೀಡಿರುವ ಜಿಲ್ಲೆ ಯಾವುದು ಅಂದ್ರೆ ಅದು ಸಹ ನಮ್ಮ ಶಿವಮೊಗ್ಗನೇ. ಜ್ಞಾನಪೀಠ ಪರಿಸ್ಥಿತಿ ಎಲ್ಲಿ ಒಂದು ಜಿಲ್ಲೆಗೆ 2 ಬಂದಿರೋದಂದ್ರೆ ಶಿವಮೊಗ್ಗ, ಅದ್ರೊಳಗೂ ತೀರ್ಥಹಳ್ಳಿ ವಿಶೇಷ. ಯಾರು ನಮ್ಮ ಕುವೆಂಪು ಮತ್ತೆ ಅನಂತಮೂರ್ತಿ ಅವರು.